Hello friends, welcome back to my channel Lekha Priya's Multi purpose channel. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಕುಳ್ಳಕ್ಕೆ short, that means height short ಇರೋರು ಯಾವ ರೀತಿ ತಮ್ಮ ಡ್ರೆಸ್ಸಿಂಗ್ ಸೆನ್ಸಿಂದ ಹೈಟ್ ಕಾಣಬಹುದು ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Height does not matters. ನಾನು ಸ್ವಲ್ಪ ಹೈಟ್ ಕಡಿಮೆನೇ ಇರೋದು, ಬಟ್ ನಾನು ಯಾವತ್ತೂ ಆ ರೀತಿ ಯೋಚನೆ ಮಾಡಿಲ್ಲ. ನನಗೇನು ಇಷ್ಟನೋ ಅದನ್ನು ನಾನು ಹಾಕ್ಕೊಳ್ತೀನಿ. ಬಟ್ ಸ್ವಲ್ಪ ಕಾನ್ಷಿಯಸ್ ಆಗಿದ್ದರೆ ಇರುವಂಥ ಹೈಟನ್ನ ನಾವು ನೋಡೋರ್ ಕಣ್ಣಿಗೆ ಸ್ವಲ್ಪ ಲಾಂಗ್ ಆಗಿ ಕಾಣುವಂತಹ ಒಂದು ಟಿಪ್ಸ್ ಆ್ಯಂಡ್ ಹ್ಯಾಕ್ಸ್ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ಳೋಕೆ ಬಂದಿದ್ದೀನಿ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್, ನೀವು ನಿಮ್ಮ ಹೈಟ್ಗಿಂತಲೂ ಜಾಸ್ತಿ ಹೈಟ್ ಕಾಣಬೇಕು ಅಂತಂದರೆ ನೀವೇನು ಹಾಕ್ಕೊಂಡಿರ್ತೀರಿ ಸ್ಯಾರಿ ಅಥವಾ ಬ್ಲೌಸ್, ಅದು ಸೇಮ್ ಕಲರ್ ಆಗಿರಬೇಕು. ಒಂದು ಸ್ಯಾರಿ ಕಾಂಟ್ರಾಸ್ಟ್ ಕಲರ್ ಬ್ಲೌಸ್ ಕೊಟ್ಟಿರ್ತಾರೆ ಎಷ್ಟೋ ಸ್ಯಾರೀಸ್ಗಳಿಗೆ, ಆ್ಯಂಡ್ ಈವನ್ ಚೂಡಿದಾರ್ಸ್ಗಳಿಗೆ, ಕುರ್ತೀಸ್ಗಳಿಗೆ. ಆ ರೀತಿ ಡಿಫ್ರೆಂಟ್ ಕಲರ್ಸ್ನ ಹಾಕೊಳ್ಳೋದ್ರಿಂದ ನಮ್ಮ ಏನು ಹೈಟ್ ಇರುತ್ತೆ ಅದು ತುಂಬ ನಾವು ಶಾರ್ಟ್ ಕಾಣ್ತೀವಿ. ನಾವು ಇರೋ ಹೈಟ್ಗಿಂತ ಶಾರ್ಟ್ ಕಾಣುವಂಥ ಚಾನ್ಸಸ್ ಇರುತ್ತೆ. ಸೊ I insist, ನೀವು ನಿಮ್ಮ ಸ್ಯಾರಿ ಯಾವ ಕಲರ್ ಇದೆ, ಬ್ಲೌಸ್ ಕೂಡ ಅದೇ ಕಲರ್ ಇದ್ದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ then ಇನ್ನೊಂದು ಏನು ಅಂದರೆ, ನಿಮ್ಮ ಏನು ಕುರ್ತಿ ಹಾಕ್ಕೊಳ್ತೀರಿ ಅದ್ರ ಜೊತೆಲಿ ನೀವು ಏನು ಕೆಳಗಡೆ ಪ್ಲಾಜೋ ಹಾಕೋಬೋದು, ಲೆಗಿನ್ಸ್ ಹಾಕೋಬೋದು, ಅಥವಾ ಚೂಡಿದಾರಲ್ಲಿ ಏನು ಜೊತೆಗೆ ನೀವೇನೇ ಹಾಕೊಂಡ್ರು ಸೇಮ್ ಒಂದೇ ಕಲರ್ ಇದ್ಬಿಟ್ರೆ ನಿಮಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಹಾಗೂ ನಿಮ್ಮ ಹೈಟ್ ಸ್ವಲ್ಪ ಜಾಸ್ತಿ ಕಾಣುತ್ತೆ. ಆ್ಯಂಡ್ then black colour ನಮಗೆಲ್ಲರಿಗೂ ಗೊತ್ತು, ಬ್ಲ್ಯಾಕ್ ಕಲರಲ್ಲಿ ನಾವು ಸ್ಲಿಮ್ ಆಗಿ ಕಾಣ್ತೀವಿ ಹಾಗೂ ನಮ್ಮ ಹೈಟ್ ಕೂಡ ಜಾಸ್ತಿ ಕಾಣುತ್ತೆ ಅಂತ. ಬಟ್ ನೀವು, ನಾನು ಇನ್ಸಿಸ್ಟ್ ಮಾಡ್ತೀನಿ, ನೀವು ಬ್ಲ್ಯಾಕ್ ಕಲರ್ ಅಷ್ಟೇ ಅಲ್ಲ, ಯಾವುದೇ ಕಲರ್ ಸ್ಯಾರಿ ಆದರೂ ಕೂಡ ನೀವು ಅಗಲ ಬಾರ್ಡರ್ ಇರೋ ಸ್ಯಾರೀಸ್ನ ಅವಾಯ್ಡ್ ಮಾಡಬೇಕು. ನಂಗೆ ತುಂಬ ರಿಚಾಗಿ ಕಾಣುತ್ತೆ, ನನಗೆ ಸ್ಯಾರಿ ತುಂಬ ದೊಡ್ಡ ಬ್ರಾಡ್ ಬಾರ್ಡರ್ ಇರುವಂಥ ಸ್ಯಾರಿ ಬೇಕು ಅಂತ ಆಸೆ ಪಟ್ಟೆನೋ, ನಾನು ಕೂಡ ನನಗೆ ದೊಡ್ಡ ಬಾರ್ಡರ್ ಇರೋ ಸ್ಯಾರಿ ತುಂಬ ರಿಚಾಗಿ ಕಾಣಿಸುತ್ತೆ ಅಂತ ತಗೊಳ್ಳೋಕೆ ಇಷ್ಟನೇ. ಬಟ್ ಆ ರೀತಿ ಅಗಲ ಬಾರ್ಡರ್ ಇರೋ ಸ್ಯಾರೀಸ್ನ ನಾವು ವೇರ್ ಮಾಡಿದ್ದೇ ಆಗಿದ್ದಲ್ಲಿ ನಮ್ಮ ಒಂದು ಹೈಟ್ ಏನಿರುತ್ತೆ ತುಂಬ ತುಂಬ ಶಾರ್ಟಾಗಿ ಕಾಣ್ತೀವಿ. ಸೊ ಯಾವ ರೀತಿ ನಾವು ಸ್ಯಾರೀಸ್ನ ಸೆಲೆಕ್ಷನ್ ಮಾಡಬೇಕು ಅಂದರೆ, ತುಂಬ ತೆಳು ಇರುವಂತಹ, ತುಂಬ ಸ್ಮಾಲ್ ಸೈಜ್ ಇರುವಂತಹ ಬಾರ್ಡರ್ ಸ್ಯಾರೀಸ್ನ ಸೆಲೆಕ್ಷನ್ ಮಾಡ್ಕೋಬೇಕು. ಇದನ್ನ ನಿಮ್ಮ ಹೈಟ್ ನೀವು ಎನ್ರಿಚ್ ಆಗುತ್ತೆ. ಅಥವಾ ಬಾರ್ಡರೇ ಬೇಡ ನನಗೆ ಜಾಸ್ತಿ, ವಿತೌಟ್ ಬಾರ್ಡರ್ ಸ್ಯಾರಿ ನೀವು ಹಾಕೊಂಡ್ರು ಕೂಡ ನಿಮ್ಮ ಹೈಟ್ ಜಾಸ್ತಿ ಕಾಣುತ್ತೆ. ಇರುವಂಥ ಹೈಟ್ಗಿಂತಲೂ ಏನು ಶಾರ್ಟ್ ಆಗಿರ್ತೀವಿ ಅದಕ್ಕಿಂತಲೂ ಹೈಟ್ ನಿಮಗೆ ಜಾಸ್ತಿ ಕಾಣುತ್ತೆ. ಆ್ಯಂಡ್ then ನೀವು ನೀವು ಡ್ರೆಸ್ಸಸ್ ಏನು ಹಾಕ್ಕೊಳ್ತೀರಿ, ನಿಮ್ಮ ಡ್ರೆಸ್ಸಸ್ ಗೌನ್ಸ್ ಆಗಿರ್ಬೋದು, ಕುರ್ತೀಸ್ ಆಗಿರ್ಬೋದು, ಅಂತಹ ಒಂದು ಚೂಡಿದಾರ್ ಆಗಿರ್ಬೋದು, that means salwar kameez ಅಂಥದ್ದು ನೀವು ಸ್ವಲ್ಪ ಆ್ಯಂಕಲ್ ಲೆಂತ್ ಸೈಜಲ್ಲಿ ತೊಗೊಂಡ್ರೆ ತುಂಬ ನೀವು ಲಾಂಗಾಗಿ ಕಾಣ್ತೀರಾ. ಅಂದರೆ ಕಾಫ್ ಲೆಂತ್ ಸ್ವಲ್ಪ ಲಾಂಗ್, ಹಂಗಂದರೆ ಹಿಂಬಡಿಗಿಂತಲೂ ಸ್ವಲ್ಪ ಕೆಳಗೆ ಹೋಗಿರಬೇಕು. ಅಂಥ ಡ್ರೆಸ್ಸಸ್ನ ನೀವು ಪ್ರಿಫರ್ ಮಾಡಿದ್ರೆ ನಿಮ್ಮ ಹೈಟ್ ಜಾಸ್ತಿ ಕಾಣುತ್ತೆ. ಯಾಕಂದರೆ ಲಾಂಗ್ ಡ್ರೆಸ್ ಹಾಕಿದ್ರು ಏನು ನಮ್ಮ ಕೆಳಗಡೆ ಕಾಲು ಕಾಣ್ತಾ ಇರುತ್ತಲ್ಲ, ನಾವು ಹೈಟಾಗಿ ಕಾಣ್ತೀವಿ ನೋಡುವವ್ರ ಕಣ್ಣಿಗೆ. ಆ್ಯಂಡ್ then ನೀವು ಶ್ರಗ್ಸ್ ಹಾಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಂಬಿಡಿ. What ever ನೀವು ಚೂಡಿದಾರ್ ಹಾಕೊಂಡ್ರು, ನೀವು ಜೀನ್ಸ್ ಪ್ಯಾಂಟ್ ಕ್ರಾಪ್ ಟಾಪ್ ಹಾಕೊಂಡ್ರು, ಆ್ಯಂಡ್ then ನೀವು ಜೀನ್ಸ್ ಪ್ಯಾಂಟ್ ಜೊತೆ ಟೀ ಶರ್ಟ್ ಹಾಕೊಂಡ್ರು, ಕುರ್ತಿ ಮತ್ತು ಲೆಗ್ಗಿನ್ಸ್ ಹಾಕೊಂಡ್ರೆ, ಕುರ್ತಿ ಮತ್ತು ಪಲಾಜೋ ಹಾಕೊಂಡ್ರೆ, I insist you ಶ್ರಗ್ನ ಒಂದು ನಾಲ್ಕೈದು ಶ್ರಗ್ಸ್ನ ನೀವು ಕೊಂಡ್ಕೊಂಡು ಇಟ್ಕೊಂಡ್ಬಿಡಿ. ಈಗಿನ ವಿವಿಧ ರೀತಿಯ ಶ್ರಗ್ ಸಿಗುತ್ತೆ. ಸೊ ಆ ಶ್ರಗ್ಸ್ನ ನೀವು ಹಾಕ್ಕೊಂಡು ನೀವು ನೀವು ಜಸ್ಟ್ ವೇರ್ ಮಾಡ್ಕೊಂಡು ಹೊರಟೋದ್ರೆ ನೀವು ನೋಡುವವರ ಕಣ್ಣಿಗೆ ಹೈಟಾಗಿ ಕಾಣುತ್ತೆ. ಯಾಕಂದ್ರೆ ಶ್ರಗ್ಸ್ ಹಾಕೊಳ್ಳೋದ್ರಿಂದ ನಮ್ಮ ಲೆಂತ್ ಏನು ಕಾಣುತ್ತೆ ಅದು ಜಾಸ್ತಿ ಕಾಣುತ್ತೆ, ನಾವು ಶಾರ್ಟಾಗಿ ಕಾಣೋದಿಲ್ಲ. ಆ್ಯಂಡ್ then ನೀವು ಆದಷ್ಟು ಆ ಆ್ಯಂಕಲ್, ನಾನು ಹೇಳಿದೆ ಆ್ಯಂಕಲ್ಗಿಂತಲೂ ಕೆಳಗಡೆ ಇರುವಂತಹ ಒಂದು ಡ್ರೆಸ್ ಯೂಸ್ ಮಾಡಿ ಅಂತ. I insist ನೀವು ಆದಷ್ಟು ಪ್ಲಾಜೋ ಯೂಸ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಯಾವ್ಯಾವ ರೀತಿ ನಾವು ನಮ್ಮ ಕುರ್ತೀಸ್ಗಳಿಗೆ ನಾವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು ಪ್ಯಾಂಟ್ಸ್ಗಳನ್ನ ಅಂತ ಅನ್ನೋದ್ರ ಬಗ್ಗೆ ಕೂಡ ನಾನು ವೀಡಿಯೋ ಮಾಡ್ತೀನಿ. ಸೊ ಈಗ ಸದ್ಯಕ್ಕೆ ಇದನ್ನ ಕೇಳಿಸ್ಕೊಳ್ಳಿ. ನೀವು ಆ್ಯಂಕಲ್ಗಿಂತಲೂ ಕೆಳಗೆ ಅಂದರೆ ಮೊಳಕಾಲ್ಗಿಂತಲೂ ಕೆಳಗಡೆ ಇರುವಂತಹ ಡ್ರೆಸ್ಸಸ್ ಮೇಲೆ ನೀವು ಪ್ಲಾಜೋ ಹಾಕ್ಕೊಂಡ್ರೆ, ಸ್ವಲ್ಪ ಪ್ಲಾಜೋ ತುಂಬ ಕೆಳಗಡೆ ಹಾಕೋಬೇಡಿ, ಸ್ವಲ್ಪ ಮೇಲ್ಗಡೆ ಪ್ಲಾಜೋ ಸ್ವಲ್ಪ ಸೊಂಟದ ಭಾಗ ಸ್ವಲ್ಪ ಮೇಲ್ಗಡೆ ಎತ್ತಿ ನೀವು ಹಾಕೊಂಡ್ರೆ, ಸ್ವಲ್ಪ ಮೇಲ್ಗಡೆ ಬಂದು ಆ ಪ್ಲಾಜೋ ಕೂತ್ಕೊಂಡ್ರೆ ನಿಮ್ಮ ಹೈಟ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಸ್ವಲ್ಪ ಹೈಟ್ ಕಡಿಮೆ ಇರೋರು ಏನು ಮಾಡಬೇಕು ಅಂದರೆ, ನಾವು ಆದಷ್ಟು ಶಾರ್ಟ್ ಕುರ್ತೀಸ್ನ ಅವಾಯ್ಡ್ ಮಾಡಬೇಕು. ಶಾರ್ಟ್ ಕುರ್ತೀಸ್ ಹಾಕೊಂಡ್ಬಿಟ್ರೆ ನಮ್ಮ ಏನು ಕೆಳಗಡೆ ಇರುವಂಥ ಲೆಗಿನ್ಸ್ ಹಾಕೊಳ್ಳಿ, ಪ್ಲಾಜೋ ಹಾಕೊಳ್ಳಿ, ಎಲ್ಲ ಬಾಡಿ ಎಲ್ಲ ಕಾಣೋದ್ರಿಂದ ನಾವು ಶಾರ್ಟ್ ಕುರ್ತೀಸಲ್ಲಿ ಕುಳ್ಳು ಕಾಣುವಂಥ ಚಾನ್ಸ್ ಇರುತ್ತೆ. So avoid short kurtis. ನಾನು ಹೇಳಿರೋ ಪ್ರಕಾರ ನೀವು ಶಾರ್ಟ್ ಕುರ್ತಿ ಹಾಕೊಳ್ಳೋದನ್ನ ಅವಾಯ್ಡ್ ಮಾಡಿ. ಯಾಕಂದರೆ ಶಾರ್ಟ್ ಕುರ್ತಿ ಹಾಕೊಳ್ಳೋದ್ರಿಂದ ನಮ್ಮ ಲೆಂತ್ ಏನಿರುತ್ತೆ, ನಮ್ಮ ಹೈಟ್ ಏನು ಕಾಣ್ತೀವಿ ಅದು ಇನ್ನೂ ಕೂಡ ನಾವು ಕುಳ್ಳು ಕಾಣುವಂಥ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ನೀವು ಡಾರ್ಕ್ ಕಲರ್ಸ್ ಬಟ್ಟೆಗಳನ್ನೇ ಪ್ರಿಫರ್ ಮಾಡಬೇಕು. Whatever may be sari ಆಗಿರ್ಬೋದು ಆ್ಯಂಡ್ then dresses ಆಗಿರ್ಬೋದು, ಡಾರ್ಕ್ ಕಲರ್ಸ್ ಪ್ರಿಫರ್ ಮಾಡಿದ್ರೆ ಅದರಲ್ಲಿ ನಾವು ನಮ್ಮ ಹೈಟ್ಗಿಂತಲೂ ಜಾಸ್ತಿ ಹೈಟ್ ಕಾಣುವಂಥ ಚಾನ್ಸಸ್ ಇರುತ್ತೆ. ಸೊ ನಾ ಇಷ್ಟೊತ್ತು ಹೇಳಿರುವಂಥ ಟಿಪ್ಸ್ ಆ್ಯಂಡ್ ಹ್ಯಾಕ್ಸ್ ಏನಿದೆ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುವಂತಹ ಆ ಟಿಪ್ಸ್. ಸೊ ನೀವೆಲ್ಲ ಫಾಲೋ ಮಾಡಿ. ಬಟ್ ಪರ್ಸ್ನಲ್ ಹೇಳಬೇಕು ಅಂದರೆ ನಾನು ಇದ್ರ ಬಗ್ಗೆ ಅಷ್ಟು ಜಾಸ್ತಿ ಗಮನ ಹರಿಸೋಕ್ಕೆ ಇದುವರೆಗೂ ಹೋಗಿಲ್ಲ. ನನಗೇನು ಇಷ್ಟ ಬರುತ್ತೋ ಅದನ್ನ ಹಾಕ್ಕೊಳ್ತೀನಿ. ಬಟ್ ನಾನು ಸ್ವಲ್ಪ ಡಾರ್ಕ್ ಕಲರ್ಸ್ನ ಪ್ರಿಫರ್ ಮಾಡ್ತೀನಿ, ಅದಂತೂ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಶಾರ್ಟ್ ಕುರ್ತೀಸ್ ಏನಿದೆ ಅದನ್ನ ನಾನು ಯಾವತ್ತೂ ಯೂಸ್ ಮಾಡಿಲ್ಲ. ಸೊ ನಾನು ಸ್ವಲ್ಪ ಹೈಟ್ ಕಡಿಮೆ ಇರೋದು ಅಂತ ನಾನು ಇದನ್ನ ಲೈಫ್ ಲಾಂಗ್ ನಾನು ಫಾಲೋ ಅಪ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇದನ್ನೆಲ್ಲ ನೀವು ಕೂಡ ಫಾಲೋ ಅಪ್ ಮಾಡಿ ಹಾಗೂ ನಿಮ್ಮ ಲುಕ್ನ ನೀವು ಎನ್ಹ್ಯಾನ್ಸ್ ಮಾಡ್ಕೊಳ್ಳಿ. ಶಾರ್ಟಾಗಿರೋರು ಖಂಡಿತವಾಗಿಯೂ ಹೈಟ್ ಕಾಣ್ತೀರ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮಗೆ ನಾನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ you all take care. Background sound ಬರ್ತಾ ಇದೆ, ಮೋಟ್ರ್ ಆನ್ ಮಾಡಿದ್ದಾರೆ, ಬೆಳಗಿಂದ ಪವರ್ ಕಟ್ ಆಗಿತ್ತು, ಸೊ ಮನೆ ನೀರಿಲ್ಲ ಅಂತ ಪ್ಲೀಸ್ ಅದನ್ನ ಜಸ್ಟ್ ನೆಗ್ಲೆಕ್ಟ್ ಮಾಡಿ. So you all take care, love you all, bye.